ಮೊಬೈಲ್ ಇಲ್ಲದೆ ಜೀವನವಿಲ್ಲ. ಸದ್ಯ ಮೊಬೈಲ್ ನಮ್ಮ ಜೀವನದ ಒಂದು ಭಾಗ. ಎದ್ದರು, ಕುಳಿತರೂ, ನಿಂತರೂ ನಾವು ಮೊಬೈಲ್ ನೋಡ್ತೇವೆ. ಸ್ವಲ್ಪ ಸಮಯ ಮೊಬೈಲ್ ದೂರವಿದ್ರೆ ನಮ್ಮವರನ್ನು ಕಳೆದುಕೊಂಡ ಅನುಭವವಾಗುತ್ತದೆ. ಇಂದಿನ ಯುವಕರು ಅರ್ಧದಷ್ಟು ಸಮಯವನ್ನು ಇಂಟರ್ನೆಟ್ನಲ್ಲಿ ಕಳೆಯುತ್ತಿದ್ದಾರೆ. ಸದಾ ಮೊಬೈಲ್ನಲ್ಲಿರುವ ಜನರು ಏನನ್ನು ನೋಡ್ತಾರೆ ಎಂಬ ಪ್ರಶ್ನೆ ಹಿರಿಯರನ್ನು ಕಾಡುವುದುಂಟು. ಸಣ್ಣ ಮಾಹಿತಿ ಇರಲಿ, ದೊಡ್ಡ ಸಮಸ್ಯೆ ಇರಲಿ, ಮೊದಲು ಕೈ ಹೋಗುವುದು ಗೂಗಲ್ ಸರ್ಚ್ಗೆ. ಹಿರಿಯರ ಬಳಿ, ಸ್ನೇಹಿತರ ಬಳಿ ಕೇಳಿ ತಿಳಿಯುವುದಕ್ಕಿಂತ ಹೆಚ್ಚು ಗೂಗಲ್ ನಂಬುತ್ತೇವೆ ನಾವು. ಗೂಗಲ್ನಲ್ಲಿ ಈಗ ಎಲ್ಲ ಮಾಹಿತಿ ಲಭ್ಯವಿರುತ್ತದೆ. ಅದರಲ್ಲಿ ಸುಳ್ಳಿರಲಿ ಸತ್ಯವಿರಲಿ ಗೂಗಲ್ ಸರ್ಚ್ ಬಿಡಲು ಸಾಧ್ಯವಿಲ್ಲ. ಮೊಬೈಲ್ ನೋಡುವುದರಲ್ಲಿ ಹುಡುಗಿಯರು ಹಿಂದೆ ಬಿದ್ದಿಲ್ಲ. ಮಾಧ್ಯಮ ವರದಿಗಳ ಪ್ರಕಾರ ದೇಶದ ಒಟ್ಟು 150 ಮಿಲಿಯನ್ ಇಂಟರ್ನೆಟ್ ಬಳಕೆದಾರರಲ್ಲಿ 20 ಮಿಲಿಯನ್ ಮಹಿಳೆಯರು ಆನ್ಲೈನ್ ನೆಚ್ಚಿಕೊಂಡಾರೆ. ಇದರಲ್ಲಿ 75% ಮಹಿಳೆಯರು 15ರಿಂದ 34ರ ವಯೋಮಾನದವರು. ವರದಿಯ ಪ್ರಕಾರ 31% ಹದಿಹರೆಯದವರು ಡಯಟ್ ಮತ್ತು ಫಿಟ್ ಆಗಿರುವ ಎಲ್ಲಾ ಮಾರ್ಗಗಳ ಬಗ್ಗೆ ಇಂಟರ್ನೆಟ್ನಲ್ಲಿ ಹುಡುಕಾಟ ನಡೆಸುತ್ತಾರೆ. ಇದಲ್ಲದೆ 17% ಜನರು ಸೆಕ್ಸ್, ಡಿಪ್ರೆಷನ್, ಡ್ರಗ್ಸ್ ಇತ್ಯಾದಿಗಳ ಬಗ್ಗೆ ಹುಡುಕುತ್ತಾರೆ. ಸದಾ ಮೊಬೈಲ್ ಹಿಡಿದು ಕುಳಿತುಕೊಳ್ಳುವ ಹುಡುಗಿಯರು ಏನು ಸರ್ಚ್ ಮಾಡ್ತಾರೆ ಎಂಬ ಪ್ರಶ್ನೆ ಕಾಡುವುದು ಸಹಜ. ಹಾಗಾದರೆ ಹುಡುಗಿಯರು ಗೂಗಲ್ನಲ್ಲಿ ಏನೇನು ಹುಡುಕುತ್ತಾರೆ ಎಂಬುದನ್ನು ನಾವು ಹೇಳ್ತೇವೆ. ಗೂಗಲ್ನಲ್ಲಿ ಬ್ಯುಸಿ ಹುಡುಗಿಯರು. ಗೂಗಲ್ನಲ್ಲಿ ಬ್ಯುಸಿ ಇರುವ ಹುಡುಗಿಯರು ಏನು ಸರ್ಚ್ ಮಾಡ್ತಾರೆ ಎಂಬುದು ಅವರ ಸ್ವಭಾವವನ್ನು ಅವಲಂಬಿಸಿರುತ್ತದೆ. ಆಸಕ್ತಿಗೆ ತಕ್ಕಂತೆ ಹುಡುಗಿಯರ ಹುಡುಕಾಟ ಮುಂದುವರೆದಿರುತ್ತದೆ. ಬಾಲ್ಯದಿಂದಲೂ ತಮ್ಮ ವೃತ್ತಿ ಜೀವನದ ಬಗ್ಗೆ ಮಹತ್ವಾಕಾಂಕ್ಷೆ ಹೊಂದಿರುವ ಹುಡುಗಿಯರು ಇಂಟರ್ನೆಟ್ನಲ್ಲಿ ಇದಕ್ಕೆ ಸಂಬಂಧಿಸಿದ ಮಾಹಿತಿಯನ್ನು ಹುಡುಕುತ್ತಾರೆ. ಯಾವ ವೃತ್ತಿಯನ್ನು ಆಯ್ಕೆ ಮಾಡಿಕೊಳ್ಳಬೇಕು, ಅದಕ್ಕೆ ಯಾವ ಕೋರ್ಸ್ ಮಾಡಬೇಕು, ಯಾವ ವೃತ್ತಿಯಲ್ಲಿ ಭವಿಷ್ಯವಿದೆ, ಹೀಗೆ ಅದರ ಶುಲ್ಕ ಸೇರಿದಂತೆ ಎಲ್ಲವನ್ನೂ ಹುಡುಕುತ್ತಾರೆ. ಸೌಂದರ್ಯದ ಬಗ್ಗೆ ಹೆಚ್ಚು ಕಾಳಜಿ ಇರುವ ಹುಡುಗಿಯರು ಸೌಂದರ್ಯ ವೃದ್ಧಿಗೆ ಬೇಕಾದ ವಿಷಯಗಳ ಹುಡುಕಾಟ ನಡೆಸುತ್ತಾರೆ. ಸುಂದರವಾಗಿ ಕಾಣಲು, ಬೆಳ್ಳಗೆ ಕಾಣಲು, ಕಪ್ಪು ಕಲೆ ಹೋಗಲಾಡಿಸಲು ನೇಲ್ ಪಾಲಿಶ್ ಹಚ್ಚುವ ವಿಧಾನ ಹೇಗೆ, ಯಾವುವು ಅತ್ಯುತ್ತಮ ಸೌಂದರ್ಯ ವರ್ಧಕ ಕಂಪನಿ, ಹೀಗೆ ಬ್ಯೂಟಿಗೆ ಸಂಬಂಧಿಸಿದ ವಿಷಯವನ್ನು ಸರ್ಚ್ ಮಾಡ್ತಾರೆ. ಬೊಜ್ಜು ಈಗ ಸಾಮಾನ್ಯ ಸಮಸ್ಯೆ. ಅನೇಕ ಹುಡುಗಿಯರು ನಾನಾ ಕಾರಣಕ್ಕೆ ಬೊಜ್ಜಿನ ಸಮಸ್ಯೆ ಎದುರಿಸುತ್ತಿದ್ದಾರೆ. ಅಂಥವರು ಬೊಜ್ಜು ಕಡಿಮೆ ಮಾಡುವ ಸಲಹೆಗಳನ್ನು ಹುಡುಕುತ್ತಾರೆ. ಕೆಲವರು ಗೂಗಲ್ನಲ್ಲಿ ನೀಡಿದ ಮಾಹಿತಿಯನ್ನು ಅನುಸರಿಸಿ ಸುಲಭವಾಗಿ ತನ್ನ ತೂಕವನ್ನು ಕಡಿಮೆ ಮಾಡಿಕೊಳ್ಳುವ ಪ್ರಯತ್ನ ನಡೆಸುತ್ತಾರೆ. ಮತ್ತೆ ಕೆಲವರು ಮಾಹಿತಿಯನ್ನು ಓದುತ್ತಾರೆಯೇ ವಿನಃ ಅದನ್ನು ಅಳವಡಿಸಿಕೊಳ್ಳುವ ಪ್ರಯತ್ನ ನಡೆಸುವುದಿಲ್ಲ. ಹೇರ್ ಸ್ಟೈಲ್ ಬಗ್ಗೆ ಹುಡುಗಿಯರಿಗೆ ವಿಶೇಷ ಆಸಕ್ತಿ ಎಂಬುದನ್ನು ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಯಾವ ಹೇರ್ ಸ್ಟೈಲ್ ತನಗೆ ಹೊಂದಬಹುದು ಎಂಬುದರಿಂದ ಹಿಡಿದು ಯಾವ ನಟಿ ಯಾವ ಹೇರ್ ಸ್ಟೈಲ್ ಮಾಡಿಕೊಂಡಿದ್ದಾಳೆ ಎನ್ನುವವರೆಗೆ ಎಲ್ಲ ಅಪ್ಡೇಟ್ ಹೊಂದಿರಲು ಹುಡುಗಿಯರು ಬಯಸ್ತಾರೆ. ಹುಡುಗಿಯರು ಡ್ರೆಸ್, ಇಯರಿಂಗ್ ಸೇರಿದಂತೆ ಅಲಂಕಾರಿಕ ಸೈಟ್ಗಳನ್ನು ಹೊಕ್ಕಿ ಬರ್ತಾರೆ. ಅಮೆಜಾನ್, ಫ್ಲಿಪ್ಕಾರ್ಟ್ನಂತಹ ಸೈಟ್ಗಳು ಹುಡುಗಿಯರ ಮೊಬೈಲ್ನಲ್ಲಿ ಇದ್ದೇ ಇರುತ್ತವೆ.
ಇತ್ತೀಚಿನ ದಿನಗಳಲ್ಲಿ ವೆಬ್ ಸೀರೀಸ್ ನೋಡುವ ಚಟವನ್ನು ಹುಡುಗಿಯರು ರೂಢಿ ಮಾಡಿಕೊಳ್ತಿದ್ದಾರೆ. ಟಿವಿ ಧಾರಾವಾಹಿಗಳ ಬದಲು ಹುಡುಗರಂತೆ ನೆಟ್ಫ್ಲಿಕ್ಸ್, ಅಮೆಜಾನ್ ಪ್ರೈಮ್ನಲ್ಲಿ ಸೀರೀಸ್ ನೋಡುವ ಹವ್ಯಾಸ ಹೆಚ್ಚಾಗಿದೆ. ತಡರಾತ್ರಿಯವರೆಗೆ ಕುಳಿತು ಇದನ್ನು ನೋಡುವ ಹುಡುಗಿಯರ ಸಂಖ್ಯೆ ಸಾಕಷ್ಟಿದೆ. ಯಾವ ಹೊಸ ಸೀರೀಸ್ ಬಂದಿದೆ, ಯಾವುದು ಬೆಸ್ಟ್ ಎಂಬುದನ್ನು ಹುಡುಗಿಯರು ಗೂಗಲ್ನಲ್ಲಿ ಸರ್ಚ್ ಮಾಡ್ತಾರೆ. ಮೊಬೈಲ್.